ಈ ನಾಡಿನ ದೇವರುಗಳಲ್ಲೆಲ್ಲ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ನನಗೇನಾದ್ರೂ ಶಕ್ತಿ ಕೊಟ್ರೆ ಏರೋಪ್ಲೇನು ಎಮ್ದೊರೆಯಿಂದ ಮುಗುಲನ್ನು ನೋಡ್ತಕ್ಕಂಥ ರೀತಿಯಲ್ಲಿ ಆಗ್ಬೇಕು ಅಂತಕ್ಕಂಥ ಆಸೆಯನ್ನು ಕೂಡ ಇಟ್ಕೊಂಡಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಈ ನಾಡಿನ ದೇವರುಗಳಲ್ಲೆಲ್ಲ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ನನಗೇನಾದ್ರೂ ಶಕ್ತಿ ಕೊಟ್ರೆ ಏರೋಪ್ಲೇನು ಎಮ್ದೊರೆಯಿಂದ ಮುಗುಲನ್ನು ನೋಡ್ತಕ್ಕಂಥ ರೀತಿಯಲ್ಲಿ ಆಗ್ಬೇಕು ಅಂತಕ್ಕಂಥ ಆಸೆಯನ್ನು ಕೂಡ ಇಟ್ಕೊಂಡಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಏರ್ಪೋರ್ಟ್ ಬಗ್ಗೆ ಭಾರಿ ಹೇಮಾಹೇಮಿಗಳೆಲ್ಲ ಪ್ರಯತ್ನ ಪಡ್ತಿದ್ದಾರೆ. ಅದನ್ನ ನಾನು ಏನ್ ಮಾಡ್ಬೇಕು, ಯಾವ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ಆ ಕೆಲಸ ಮಾಡ್ತಿದ್ದೀನಿ. ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ ಇರಲಿ. ಅದನ್ನ ಒಂದಲ್ಲ ಒಂದು ದಿವಸ ಶಿರಾ ರಾಜ್ಯದ ಭೂಪಟದಲ್ಲಿ ಕಂಗೊಳಿಸ್ತಕ್ಕಂಥ ರೀತಿಯಲ್ಲಿ ನಾನು ಶಿರಾವನ್ನು ಅಭಿವೃದ್ಧಿ ಮಾಡ್ತೇನೆ. ಮತ್ತೆ ಕೆಲವೇ ದಿವಸದಲ್ಲಿ ಅದ್ರದ್ದೇನು ಅನುಮಾನ ಮಾಡಬೇಡ, ಅದೇನು ಅದು ಆಟೋಮೆಟಿಕ್ ಆಗತ್ತೆ, ನಾನು ಹೇಳ್ದೇ ಇದ್ರು ಆಗ್ತದೆ.
ಜಿಲ್ಲೆ ಮಾಡಿ. ಜಿಲ್ಲೆ ಅನಿವಾರ್ಯ.
ಈಗ ನಿಮ್ಗೇನಪ್ಪಾ ಅಂದ್ರೆ ಹೇಮಾವತಿ ಬಂತು, ಭದ್ರಾ ಅರ್ಧಂಬರ್ಧ ಆಗಿದೆ, ಎತ್ತಿನೊಳೆನು ಬರ್ತಾ ಇದೆ. ಎತ್ತಿನೊಳೆನಲ್ಲಿ ನಾನು ಈಗ ಕುಡಿಯ ನೀರಿಗೆ ಕೊಡ್ಬೇಕು ಅಂತೇಳಿ 492 ಹಳ್ಳಿಗಳಿಗೆ ನೀರು ಕೊಡ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. ಅದಕ್ಕೆ ಎಷ್ಟು ಆಗ್ತದೋ ಗೊತ್ತಿಲ್ಲ. ಯೋಜನೆ ಇನ್ನೊಂದು 15 ದಿವಸ ತಿಂಗಳೊಳಗೆ ಪೂರ್ಣ ಆಗ್ತದೆ. ನಾನು ಒಂದು ಬಹುಶಃ ಯಾಕೆ ನಾನು ಹೇಳ್ತೀನಿ ಅಂದ್ರೆ, ಇಲ್ಲಿ ನೋಡಿದಾಗ ನನಗೆ ಇದು ನಾನು 2008ರಿಂದಲೂ ಕೂಡ ಒಂದು ಪ್ರೀತಿಯಿಂದ ಕಾಣ್ತಕ್ಕಂತ ಒಂದು ಭಾಗ ಈ ಭಾಗ. ಇದಾಗ್ಲಿ ಚಿಕ್ಕನಹಳ್ಳಿ ಆಗಿರ್ಬೋದು, ಇನ್ನೊಂದಾಗ್ಬೋದು, ಇಲ್ಲೆಲ್ಲ ಎಲ್ಲ ಒಂದು ಕಡೆಗೆ ನಮಗೂ ಒಂದು ದಿನಕ್ಕೆಲ್ಲ ಒಂದು ವಾರಕ್ಕಾರ ಒಂದ್ ದಿವಸ ನಮ್ಮ ಇಲ್ಲಿ ಮುಖಂಡರುಗಳನ್ನೆಲ್ಲ ಮನಸ್ಸಿನಾಗ ಜ್ಞಾಪಿಸ್ಕೊಂತ ಇರ್ತೀನಿ. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ನನಗೆಲ್ಲ ಒಂದು ಕಡೆಗೆ ಈ ಸಂಬಂಧ ಅದನ್ನ ಬಿಡಿಸೋದಕ್ಕೆ ಸಾಧ್ಯ ಇಲ್ಲ. ನೋಡೋಣ ಏನೆಲ್ಲ ಆಗ್ತದೆ, ನನ್ನ ಕೈಲಾದಂತ ಪ್ರಯತ್ನವನ್ನು ಮಾಡ್ತೀನಿ. ನಾನು ಒಂದು ನನ್ನ ಬಯಸ್ತಕ್ಕಂಥದ್ದು, ನೀವು ವ್ಯವಸಾಯ ಮಾಡಿ ಬದುಕೋದಕ್ಕೆ ಕಷ್ಟ ಇದೆ. ಭತ್ತ ಬೆಳೆದು ಇವತ್ತು ಭತ್ತವನ್ನ ನನಗೆ ಕಳ್ಳಬಳ್ಳದಲ್ಲಿ ಒಬ್ಬ 2 ಎಕರೆ ಭತ್ತ ಬೆಳೆದಿದ್ದ ಈಗ 3-4 ವರ್ಷದಲ್ಲಿ. ಅವನು ಭತ್ತ ಬೆಳೆದಿದ್ದಾನೆ ಅಂತೇಳಿ ಅವನ್ನ ಹೋದಾಗೆಲ್ಲ ಹೋಗಿ ಅವನ ಮಾತಾಡ್ತಾ ಇದ್ದೆ. ಅವನು ಕಣ್ಣೀರ್ ಹಾಕನು, ಅಣ್ಣ ನನಗೇನು ಸಿಗೋದಿಲ್ಲ, ಏನು ಬಿಡೋದಿಲ್ಲ ಅಂತೇಳಿ. ಕೊನೆಗೆ 2 ಎಕರೆ ಭತ್ತನ ಅವನು ಕೊಯ್ಯೋದಕ್ಕೆ ಹೋಗ್ಲಿ ಆ ದರ ಬಿಟ್ಟು ಮೇಸಿಸ್ಬಿಟ್ಟ. ಅಂದ್ರೆ ಯಾವ ಪುರುಷಾರ್ಥಕ್ಕೋಸ್ಕರ ತಗೊಂಡೋಗಿದ್ರೆ ಮಾಡ್ಲಿ ಅಂತ ಹೇಳಿ. ಈಗ ನಾನು ಹೇಳ್ತಕ್ಕಂಥದ್ದಿಷ್ಟೇ, ಶಿರಾ ತಾಲೂಕಿನಲ್ಲಿ ರೈತರಿಗೆ ವರದಾನ ಆಗ್ತಕ್ಕಂಥದ್ದು ಅಂದ್ರೆ ಪಶುಪಾಲನೆಯಿಂದ ಮಾತ್ರ. ಆ ಕಾರಣಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದೀನಿ. ನಿಮ್ಮ ಹೊಲದಲ್ಲೋ ಅಥವಾ ಭೂಮಿನಲ್ಲೋ ಜೋಳ ಬೆಳೀರಿ, ಇನ್ನೊಂದು ಬೆಳೀರಿ, ಅದನ್ನ ಕಟ್ ಮಾಡಿ ತಗೊಂಬಂದು ದನಗಳಿಗೋ ಇನ್ನೊಂದಕ್ಕೋ ಕೊಟ್ಟು ಅದರಿಂದ ವರಮಾನ ಬರ್ತಕ್ಕಂಥ ರೀತಿಯಲ್ಲಿ ದಾರಿ ಮಾಡಿ. ನೀವು ಅಂದ್ರೆ ರೈತರಾಗಿ ನೀವು ಭತ್ತ ಬೆಳಿಬೇಡಿ ಅಂತ ಹೇಳೋದಿಲ್ಲ, ರಾಗಿ ಬೆಳಿಬೇಡಿ ಅಂತ ಹೇಳೋದಿಲ್ಲ, ಆದ್ರೆ ಅದರಿಂದ ಲಾಭ ಇಲ್ಲ. ನಾನು ಸುಮಾರು 10 ವರ್ಷಗಳ ಕಾಲ ನಾನು ಸಚಿವ ಸಂಪುಟದ ಸಮಿತಿಯ ಅಧ್ಯಕ್ಷನಾಗಿದ್ದೆ. ನಾನು ಅಧ್ಯಕ್ಷನಾಗಿ ಏನ್ ಮಾಡ್ತಿದ್ದೆ ಅಂತ ಹೇಳಿದ್ರೆ, ಈ ಬೆಲೆ ಕುಸಿದಾದಂತ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿನ ಖರ್ಚು ಮಾಡಿ ನಾನು ಕೊಳ್ಳುವಂತ ಕೆಲಸವನ್ನು ಮಾಡ್ತಿದ್ದೆ. ರಾಗಿನ ಕೊಳ್ಳುವಂತ ಕೆಲಸವನ್ನು ಮಾಡಿದ್ದು ಅದು ನಾನು ಸಚಿವನಾಗಿದ್ದಂತ ಸಂದರ್ಭದಲ್ಲಿ. ಅಲ್ಲಿಂದಲೂ ಕೂಡ ನಾನು ಯಾವತ್ತೂ ಕೂಡ ನಿರಂತರವಾಗಿ ರೈತರ ಜೊತೆಯಲ್ಲಿ ಇರ್ತಕ್ಕ.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.